ರಾಷ್ಟ್ರೀಯ ಹಿಂದಿ ದಿವಸ ಆಚರಣೆ ಖಂಡಿಸಿ ಚಿತ್ರದುರ್ಗ ನಗರದ ಅಂಚೆ ಕಚೇರಿ ಬಳಿ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಅಂತಾರಾಷ್ಟ್ರೀಯ ಹಿಂದಿ ದಿವಸ ಆಚರಣೆ ಪರ್ಯಾಯವಾಗಿ ಸರ್ಕಾರ ಅಂತಾರಾಷ್ಟ್ರೀಯ ಕನ್ನಡ ಭಾಷಾ ದಿನ ಎಂದು ಆಚರಣೆ ಮಾಡಬೇಕು ಎಂದು ಆಗ್ರಹಿಸಿದರು. ಅಂಚೆ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಹಿಂದಿ ಕರಪತ್ರ ಸುಡುವುದರ ಮೂಲಕ ಕನ್ನಡಪರ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಅಷ್ಟೇ ಅಲ್ಲ, ಕನ್ನಡ ಭಾಷೆಗೆ 2700 ವರ್ಷಗಳ ಸುದೀರ್ಘ ಇತಿಹಾಸವಿದೆ. ಇಂತಹ ಹೆಮ್ಮೆಯ ಭಾಷೆಯ ಬಳಕೆಯನ್ನು ಮಾಡಬೇಕೆಂದು ಆಗ್ರಹಿಸಿದ್ದು, ಈ ಕುರಿತು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯುವ ಮೂಲಕ ಆಗ್ರಹಿಸಿದ್ದಾರೆ.
ಕೇಂದ್ರ ಸರ್ಕಾರದವರೇ, ಹಿಂದಿ ಹೇರಿಕೆಯನ್ನು ನಿಲ್ಲಿಸಬೇಕು, ನಿಲ್ಲಿಸಬೇಕು.
ನಿಲ್ಲಿಸಬೇಕು, ನಿಲ್ಲಿಸಬೇಕು.
ಕನ್ನಡದ ಮಕ್ಕಳನ್ನು ರಕ್ಷಿಸಲೇಬೇಕು, ರಕ್ಷಿಸಲೇಬೇಕು.
ರಕ್ಷಿಸಲೇಬೇಕು, ರಕ್ಷಿಸಬೇಕು.
ಕನ್ನಡ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡಿಗರ ಯುವಕ ಯುವತಿಯರಿಗೆ ಉದ್ಯೋಗ ನೀಡದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕನ್ನಡವನ್ನು ಕಡೆಗಣಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ. ಅಂತಾರಾಷ್ಟ್ರೀಯ ಹಿಂದಿ ಹೇರಿಕೆ ದಿವಸನ್ನ ಧಿಕ್ಕರಿಸಿ, ಧಿಕ್ಕರಿಸಿ.
ಧಿಕ್ಕರಿಸಿ, ಧಿಕ್ಕರಿಸಿ.
ವಿರೋಧಿಸಿ, ವಿರೋಧಿಸಿ.
ವಿರೋಧಿಸಿ, ವಿರೋಧಿಸಿ.
ಕನ್ನಡ, ಕನ್ನಡ.
ಬನ್ನಿ ನಮ್ಮ ಸಂಗಡ.
ಕನ್ನಡ, ಕನ್ನಡ.
ಬನ್ನಿ ನಮ್ಮ ಸಂಗಡ.